ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯಬೇಡಿ.
ಕೆಲ ನಿಮಿಷಗಳ ಹಿಂದೆ ತಮ್ಮ ವಿದ್ಯುತ್ ಮಾತಾಡಿದ ಮಾತುಗಳನ್ನೇ ಆಲೋಚಿಸುತ್ತಿದ್ದಾಳೆ ಐಸಿರಿ. ನಾನೇನು ಬಿಟ್ಟಿದ್ ತಿನ್ನಲ್ಲ, ಇವಳು ಮಾಡಿರೋದನ್ನ ಇವಳಿಗೆ ಮಾಡಿ ಕಳಿಸ್ಬೇಕು. ಇವಳ ಮದ್ವೆ ಖರ್ಚು ಏನ್ ಸುಮ್ನೆ ಬರುತ್ತಾ? ಇವಳಿಗೆ ಮದ್ವೆ ಆದ್ರೆ ಪ್ರತಿ ಶಾಸ್ತ್ರ ಮಾಡಿ ಊಟ ಹಾಕ್ಸಿ ಕಳ್ಸೋದು ಅಂದ್ರೆ ಸುಮ್ನೆನಾ? ಇವಳೇನು ಜುಮ್ ಜಾಮ್ ಅಂತ ಹೋಗ್ತಾಳೆ, ನಾವು ಆ ಸಾಲ ಕಟ್ಬೇಕು. ಸಾಲದಕ್ಕೆ ಇವಳಿಗೆ ಪ್ರತಿ ವರ್ಷ ಕರೆದು ಅರ್ಶಿನ ಕುಂಕುಮ ಅಂತ ಕೊಡ್ಬೇಕಲ್ವಾ? ಆಮೇಲೆ ಇವಳ ಜೊತೆಗೆ ಅವಳ ಗಂಡನನ್ನು ನೋಡ್ಕೋಬೇಕು, ಸಾಲದಕ್ಕೆ ಅವನ ಮನೆಯವರನ್ನು ನೋಡ್ಕೋಬೇಕು. ಮತ್ತೆ ಇವರಿಬ್ಬರ ಆಸೆಗೆ ಹುಟ್ಟು ಆ ಮಕ್ಕಳು. ತಮ್ಮನಿಗಾಗಿ ಆಕೆ ಅದೆಷ್ಟೆಲ್ಲ ರಿಸ್ಕ್ ತೆಗೆದುಕೊಂಡಿದ್ದಾಳೆಂದು ಅವಳಿಗೆ ಗೊತ್ತು. ಇಷ್ಟೆಲ್ಲ ಇರುವಾಗ ಆತ ಅವಳ ಮದ್ವೆ ವಿಚಾರವಾಗಿ ಹಾಗೆ ಅವಳ ಮುಂಬರುವ ಗಂಡನ ಕುರಿತು ಮಕ್ಕಳ ಕುರಿತು ಮಾತಾಡಿದ ಎಲ್ಲಾ ಮಾತುಗಳು ಸಿಕ್ಕಾಪಟ್ಟೆ ಅವಳ ಮನಸ್ಸಿಗೆ ನೋವುಂಟು ಮಾಡಿತ್ತು. ಎಷ್ಟೇ ಮರೆಯಬೇಕೆಂದುಕೊಂಡರೂ ಆಗ್ತಿಲ್ಲ ಅವಳಿಗೆ. ಕೆಲ ಮಾತುಗಳೇ ಹಾಗೆ, ಎಷ್ಟು ಆಳದಲ್ಲಿ ನೋವು ಮಾಡುತ್ತದೆಯೋ ಅದು ನೋವು ಪಡೆದವರಿಗೆ ಮಾತ್ರ ತಿಳಿಯುತ್ತೆ. ಅವನ ಕಠೋರ ಮಾತುಗಳಿಗೆ ನೊಂದು ಕಣ್ಣೀರಾಕುವುದು ಬಿಟ್ಟರೆ ಅವಳ ಬಳಿ ಬೇರೆ ದಾರಿಯೇ ಇಲ್ಲ. ತನ್ನ ದಾರಿ ನೋಡ್ಕೊಂಡು ಹೋಗೋಕೆ ಅವಳಿಗೆ ಮನವಿಲ್ಲ. ಜನ್ಮ ಕೊಟ್ಟ ತಂದೆಗೆ ಸಹಾಯ ಹಸ್ತ ನೀಡದಿರಳು ಅವಳು. ಹಾಗೆ ಕಿಟಕಿಯ ಕಡೆಗೆ ಮುಖ ಮಾಡಿ ತನ್ನ ನೋವನ್ನೆಲ್ಲ ತನ್ನಲ್ಲೇ ನುಂಗುತ್ತಾ ಕುಳಿತಿರುವಾಗ ಅವಳ ಸ್ನೇಹಿತೆ ರಮ್ಯಾ ಕರೆ ಬಂತು. ಸಿರಿಗಿರುವುದು ಕೇವಲ ಒಬ್ಬಳೇ ಸ್ನೇಹಿತೆ. ಅವಳ ಬದುಕಿನ ಎಲ್ಲ ಪುಟಗಳು ತಿಳಿದಿರುವುದು ಇವಳಿಗಷ್ಟೇ. ಅವಳ ಕರೆ ಸ್ವೀಕರಿಸಿ, ಹಾ ಹೇಳು ರಮ್ಯಾ ಎಂದವಳಿಗೆ, ಲೇ ಐಸು ಎಲ್ಲೇ ಇದ್ಯಾ, ಲೇಟ್ ಆಯ್ತು ಎಂದು ಕೇಳಿದಳು ರಮ್ಯಾ. ಕ್ಯಾಬಲ್ಲಿದ್ದೀನಿ ಕಣೆ, ಇನ್ನೇನ್ ಬರ್ತೀನಿ ಎಂದವಳು ಸುತ್ತಮುತ್ತ ಗಮನಿಸಿಲ್ಲ ಇನ್ನು. ಕ್ಯಾಬಾ? ಆಗ್ಲೇ ಕ್ಯಾಬ್ ಬಂತು ಮಾರೈತಿ, ನೀನಿಲ್ಲ ಅಂತಲೇ ಕಾಲ್ ಮಾಡಿದ್ದು. ತಾವ್ ಯಾವ ಕ್ಯಾಬಲ್ಲಿದ್ದೀರಾ ಮೇಡಮ್ ಎಂದು ರಮ್ಯಾ ಪ್ರಶ್ನಿಸಲು ಸುತ್ತಮುತ್ತ ಗಮನಿಸುತ್ತಾಳೆ ಐಸಿರಿ. ಆಗ್ಲೇ ಆಕೆಗೆ ಗೊತ್ತಾಗೋದು ತಾನು ಆಫೀಸ್ ರಸ್ತೆ ದಾಟಿ ಬೇರೆ ಎಲ್ಲೋ ಹೋಗುತ್ತಿದ್ದೇನೆ ಎಂದು. ಗಾಬರಿಯಾದ ಹಾಗೆ ಡ್ರೈವರ್ ಕಡೆ ನೋಡಿ, ಅಣ್ಣ ಇದೆಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ? ಆಫೀಸಿನ ರಸ್ತೆ ಆಗ್ಲೇ ಹೊರಟಾಗಿದೆ, ರಸ್ತೆ ಯಾಕೆ ಬದಲಿಸಿದ್ದು ನೀವು ಎಂದು ಕೇಳೋಕೆ ಶುರು ಮಾಡುತ್ತಾಳೆ. ಆದ್ರೆ ಆತ ಅವಳ ಕಡೆಗೆ ನೋಡ್ತಾ ಇಲ್ಲ. ಮೊಬೈಲ್ನಲ್ಲಿ ರಮ್ಯಾ ಬೇರೆ, ಏನೇ ಆಗ್ತಿದೆ ಅಲ್ಲಿ, ನೀನ್ ಎಲ್ಲಿದ್ಯಾ, ಆರಾಮಾಗಿದ್ಯಾ ತಾನೇ ಎಂದು ಕೇಳ್ತಾ ಇದ್ದಾಳೆ. ಅವಳಿಗೆ ಉತ್ತರಿಸೋಣ ಎಂದು ಮೊಬೈಲ್ ಕಿವಿ ಬಳಿ ಹಿಡಿದಾಗ ಡ್ರೈವರ್ ಒಂದು ದೊಡ್ಡ ಬ್ರೇಕ್ ಹಾಕ್ತಾನೆ. ಆ ಬ್ರೇಕ್ ಕಾರಣ ಮೊಬೈಲ್ ಅವಳ ಕೈ ಮೀರಿ ಕೆಳಗೆ ಎಲ್ಲೋ ಬಿದ್ದ್ಬಿಡುತ್ತದೆ. ಎತ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಅದ್ಯಾವುದೋ ನಿರ್ಜನ ಪ್ರದೇಶದಲ್ಲಿ ಗಾಡಿ ನಿಲ್ಲಿಸಿದ್ದು ಗಮನಿಸುತ್ತಾಳೆ. ಹಾಗೆ ಸೂಕ್ಷ್ಮವಾಗಿ ಕ್ಯಾಬ್ ಕಿಟಕಿಯಿಂದ ನೋಡುವಾಗ ಒಂದು ಮಂಟಪವು ಕಾಣುತ್ತೆ. ಮಂಟಪದ ಮಧ್ಯದಲ್ಲಿ ಯಾರೋ ಮದುಮಗನ ಹಾಗೆ ತಯಾರಿರುವುದು ಕಾಣುತ್ತೆ. ಯಾರೆಂದು ಅವಳ ಕಣ್ಣಿಗೆ ಸರಿಯಾಗಿ ಕಾಣಿಸ್ತಿಲ್ಲ. ಡ್ರೈವರ್ ಕ್ಯಾಬ್ ಬಾಗಿಲು ತೆರೆದು ಅವಳನ್ನ ಬಲವಂತವಾಗಿ ಎಳೆಯುತ್ತಾನೆ. ಯಾರ್ ನೀವು? ಯಾಕಿಲ್ ಗಾಡಿ ನಿಲ್ಸಿದ್ದು? ಏನ್ ಮಾಡ್ತಾ ಇದ್ದೀರಾ? ಬಿಡಿ ಕೈನ, ಬಿಡಿ ಎಂದು ಕೇಳ್ಕೊಳ್ಳುವಾಗ್ಲೇ ಗಾಡಿ ಇಳಿಯುವ ಐಸಿರಿ ಆ ಮಂಟಪ ಮತ್ತು ಆ ಮದುಮಗನತ್ತ ಕಣ್ಣಾಡಿಸುತ್ತಾಳೆ. ಈಗ ಅವಳ ಎದೆ ಝಲ್ಲೆಂದು ಬಿಡುತ್ತದೆ. ತಕ್ಷಣ ಅಲ್ಲಿಂದ ಓಡೋಗಲು ಯತ್ನಿಸುತ್ತಾಳೆ. ಆದ್ರೆ ಯಾರೋ ಇನ್ನೂ ಇಬ್ಬರು ಅವಳನ್ನ ಅಡ್ಡ ಹಾಕ್ತಾರೆ. ಆ ಡ್ರೈವರ್ ಬೇರೆ ಅವಳ ಕೈ ಬಿಡದ ಹಾಗೆ ಹಿಡಿದಿದ್ದಾನೆ. ಪ್ಲೀಸ್ ಬಿಡಿ ನನ್ನ, ನಾನು ಆಫೀಸಿಗೆ ಹೋಗ್ಬೇಕು ಬಿಡಿ ಎಂದು ಕೇಳ್ಕೊಳ್ಳುವಾಗ ಆತ ಬಂದಿದ್ದ. ಆತನನ್ನ ನೋಡಿ ಗಾಬರಿಯಿಂದ ಉಗುಳು ನುಂಗಿದಳು. ಆತನ ಕಂಡ ಕೂಡಲೇ, ರಾಯರೇ ಮತ್ತೆ ಬದುಕಲ್ಲಿ ಈತನ ಪ್ರವೇಶವೇಕೆ? ಸತ್ತು ಸತ್ತು ಬದುಕ್ತಿದ್ದ ಆ ದಿನಗಳನ್ನ ಮತ್ತ್ಯಾಕ್ ಮರಳಿಸಿದ್ದು ನೀವು? ಪ್ಲೀಸ್ ರಾಯರೇ ಕಾಪಾಡಿ ತನ್ನಲ್ಲೇ ಬೇಡಿಕೊಂಡಿತು ಹುಡುಗಿ. ಬಿಡೋಣ ಐಸು, ಮೊದಲು ಮದ್ವೆ ಆಗ್ಬಿಡೋಣ ಎನ್ನುತ್ತಾ ಭಯಂಕರವಾಗಿ ನಗುತ್ತಾ ಜೇಬಲ್ಲಿದ್ದ ತಾಳಿ ತೆರೆದಿದ್ದನು ಐಸಿರಿಯ ಅತ್ತೆ ಮಗ ಮದನ್. ಮದವೇರಿದ ಮೊಗವೇ ಅವನು. ಮದ್ವೆಯಾಗಿ ಹೆಂಡತಿ ಸತ್ತಿ ನಲವತ್ತು ದಾಟಿದ್ರೂ ಅವನಿಗೆ ನಮ್ಮ ಹುಡುಗಿ ಬೇಕಂತೆ. ಈತ ಕೊಡೋ ಕಾಟಕ್ಕೆ ಶಿವಮೊಗ್ಗ ಬಿಟ್ಟು ಬೆಂಗಳೂರಿಗೆ ಬಂದಿರುವುದು ಇವರು. ಈಗ ಈತ ಹುಡ್ಕೊಂಡು ಇಲ್ಲಿಗೂ ಬಂದ್ಬಿಟ್ಟಿದ್ದಾನೆ. ನೋಡಿ ಗಾಬರಿಯಾಗಿದ್ದಾಳೆ ಈಗ ಸಿರಿ. ನೋಡು ಪ್ಲೀಸ್ ನನ್ನ ನನ್ ಪಾಡಿಗೆ ಬಿಟ್ಬಿಡು, ಎಲ್ಲೂ ಬಂದು ಕಾಟ ಕೊಡ್ಬೇಡ, ನಮ್ಮನ್ನ ಎಲ್ಲಾದ್ರೂ ನೆಮ್ಮದಿಯಿಂದ ಇರೋಕೆ ಬಿಡು ಎಂದು ಕೇಳ್ಕೊಂಡವಳ ನೋಡಿ ರಕ್ಕಸನ ಹಾಗೆ ನಗುವ ಮದನ್ ಅವನ ಕ್ರೂರ ಕೈಯಿಂದ ಅವಳ ನಡು ಬಳಸಿ ತನ್ನ ಬಳಿಗೆ ಎಳೆದುಕೊಂಡು, ಹೇಳಿದ್ದೀನಿ ಅಲ್ವಾ ಐಸು, ನೀನ್ ಈ ಜನ್ಮದಲ್ಲಿ ಹುಟ್ಟಿರೋದೇ ನನ್ಗಾಗಿ, ಈ ನಿನ್ನ ಅಂದ ನಾನ್ ಸವಿಯೋದಕ್ಕೆ ಇರೋದು ಅಂತ ಹೇಳಿದೀನಿ ಅಲ್ವಾ, ಇನ್ನು ಇಂಚಿಂಚು ಸವಿಬೇಕು ನಾನು, ಈ ತಾಳಿ ಕಟ್ಟಿ ದಿನಾ ನಿನ್ ಜೊತೆ ಶೋಭನ ಮಾಡ್ಕೋಬೇಕು ಅಂತ ಕಾಯ್ತಾನೆ ಇದ್ದೀನಿ, ನೀನ್ ನೋಡಿದ್ರೆ ಊರೇ ಬಿಟ್ಟು ಇಲ್ಲಿಗ್ ಬಂದಿದ್ಯಲ್ಲ, ಪರವಾಗಿಲ್ಲ ಬಿಡು, ಇವಾಗ ಮದ್ವೆ ಆಗಿ ಎನ್ನುತ್ತಾ ಅವಳ ಗಲ್ಲವನ್ನ ಗಟ್ಟಿಯಾಗಿ ಹಿಡಿದು ಎಡಕ್ಕೆ ತಿರುಗಿಸಿ, ಅಲ್ಲಿ ಕಾಣಿಸ್ತಿದ್ಯಲ್ಲ ಹೋಟೆಲ್, ಅಲ್ಲೇ ನಮ್ಮ ಪ್ರಸ್ತ, ಎಲ್ಲ ರೆಡಿ ಆಗಿದೆ, ಬಾ ಮದ್ವೆ ಮುಗಿಸ್ಕೊಳ್ಳೋಣ ಎಂದು ಅವಳ ಕೈ ಹಿಡಿದು ಮಂಟಪದ ಕಡೆಗೆ ಎಳೆದೊಯ್ಯುವಾಗ, ಪ್ಲೀಸ್ ಮದನ್ ಬಿಡು ನನ್ನ, ನಂಗೆ ನಿನ್ನ ಮದ್ವೆ ಆಗೋಕೆ ಇಷ್ಟ ಇಲ್ಲ, ಮನೇಲಿ ಅಪ್ಪ ತಮ್ಮನ ಜವಾಬ್ದಾರಿ ಇದೆ, ಅರ್ಥ ಮಾಡ್ಕೋ ಎಂದು ಕೈ ಬಿಡಿಸಿಕೊಳ್ಳಲು ಒದ್ದಾಡುವಾಗ ಅವಳ ತುಟಿಯನ್ನ ಎರಡು ಬೆರಳಲ್ಲಿ ಗಟ್ಟಿಯಾಗಿ ಹಿಡಿದವನು, ಅವರ ಚಿಂತೆ ಬಿಸಾಕು ಐಸು, ಮೊದ್ಲು ನೀನ್ ನನ್ನ ನನ್ಗೊಪ್ಪಿಸಿ ನೋಡು, ಮಿಕ್ಕಿದ್ದು ನಾನ್ ನೋಡ್ಕೊಳ್ತೀನಿ, ನಿಂಗೆಷ್ಟ್ ಹಣ ಬೇಕು ಕೇಳು, ನಿನ್ನ ಅಡಿಯಿಂದ ಮುಡಿವರೆಗೂ ಸುರಿದು ಸಿಂಗಾರಿಸುತ್ತೀನಿ ಎಂದವನ ಮಾತು ಅವಳಿಗೆ ಅಸಹ್ಯ ಹುಟ್ಟಿಸಿತ್ತು. ಥೂ, ನೀನ್ ಕೊಡೋ ದುಡ್ಡು ದುಡ್ಡು ನಂಗ್ಯಾಕ್ ಬೇಕು, ಬೇಕಾದ್ರೆ ಯಾರ ಬಳಿಯಾದ್ರೂ ಭಿಕ್ಷೆ ಬೇಡ್ತೀನಿ, ನಿನ್ ಬಳಿ ಬಂದು ನಾನು ಅಡ ಇಡುವುದಿಲ್ಲ, ಅಷ್ಟು ಬಂಡ ಬಾಳು ನಂದಲ್ಲ, ಸುಮ್ಮನೆ ಬಿಡೋ ಕೈನ ಏಕವಚನ ಬಳಸಿ ಉಗಿದಳು. ಅವಳಿಗೂ ಈಗ ಸಾಕಾಗಿ ಹೋಯ್ತು. ಕೇಳ್ಕೊಂಡಷ್ಟು ಆತ ಹೆಚ್ಚುತ್ತಲೇ ಇದ್ದ. ಏನೇ ಕೋಳಿ ತರ ಒಟ್ಕುಡ್ತಾ ಇದ್ಯಾ, ಮನೆಯವರಿಗಾಗಿ ದುಡ್ದು ಸವ್ದು ಕುಗ್ಗಿರ್ತೀಯ ಅನ್ಕೊಂಡ್ರೆ ಇಲ್ಲ, ನೀನಿನ್ನು ಅದೇ ಐಸಿರಿ, ಅದೇ ಬಿಂಕ ಕೋಪ ಇರೋ ಐಸಿರಿ. ನನ್ಗೂ ಅದೇ ಐಸಿರಿಯೇ ಬೇಕಿತ್ತು, ನಾಟಿ ಬ್ರೀಡಿಗೆ ಹೆಚ್ಚು ವ್ಯಾಲ್ಯೂ ಕಣೆ ಎನ್ನುತ್ತಾ ಅವಳನ್ನ ಮಂಟಪದ ಕಡೆಗೆ ತಳ್ಳಿದ. ಆತ ನೂಕಿದ ಪ್ರಭಾವ ಅಲ್ಲಿದ್ದ ಅರ್ಶಿನ ಕುಂಕುಮ ತಾಂಬೂಲದ ಮೇಲೆ ಬಿದ್ದವಳ ಕೈ ಗಾಯವಾಗಿತ್ತು. ಏನ್ರೋ ನೋಡ್ತಾ ಇದ್ದೀರಾ, ಹಿಡ್ಕೊಳ್ಳಿ, ಇವತ್ತು ಇವಳ ಕೊರಳಲ್ಲಿ ತಾಳಿ ಬೀಳಲೇಬೇಕು, ಇವಳಂದವನ್ನ ನಾನ್ ಸವಿಲೇಬೇಕು ಎಂದವನು ತಾಳಿ ಹಿಡಿದು ಅವಳ ಕೊರಳ ಬಳಿ ಬರುವಾಗ, ಬೇಡ ಬಿಡು ನನ್ನ, ದಯವಿಟ್ಟು ನನ್ನ ನನ್ನ ಲೈಫ್ ಹಾಳು ಮಾಡ್ಬೇಡ, ಬಿಡು ನನ್ನ, ಪ್ಲೀಸ್ ಬಿಟ್ಬಿಡು ಎಂದು ಬೇಡಾಡುತ್ತಿದ್ದಾಳೆ. ಅಲ್ಲಿಂದ ಪಾರಾಗಲು ಆಗದ ರೀತಿಯಲ್ಲಿ ಅವಳ ಎರಡೂ ಕೈ ಇಬ್ಬರು ನೀಚರು ಹಿಡಿದಿರಲು ಆ ಡ್ರೈವರ್ ಅವಳ ಕಾಲುಗಳನ್ನು ಹಿಡಿದಿದ್ದಾನೆ. ಹೆಲ್ಪ್, ಕಾಪಾಡಿ, ಹೆಲ್ಪ್ ಎಂದು ಕಿರುಚುತ್ತಿದ್ದವಳ ಕೊರಳ ಬಳಿ ಇನ್ನೇನು ಆತ ತಾಳಿ ಕಟ್ಟಬೇಕು. ಎಲ್ಲಿತ್ತೋ ಆ ಹಾವು, ರಾಯರೇ ಕಳುಹಿಸಿರಬೇಕು. ಮಂಟಪದ ಮೇಲಿಂದ ಹಾರಿ ನೇರವಾಗಿ ಆ ಮದನ್ ತಾಳಿ ಹಿಡಿದಿದ್ದ ಕೈಗಳ ಮೇಲೆ ಬಿದ್ದಿತ್ತು. ಭಯಕ್ಕೆ ಆತ ತಾಳಿ ಬಿಟ್ಟು ದೂರ ಓಡಿದರೆ ಮಿಕ್ಕವರು ಹಾವು ಹಾವು ಎಂದು ಹಾವು ಕಚ್ಚುತ್ತದೆ ಎಂದು ಅವಳನ್ನ ಬಿಟ್ಟು ದೂರ ಓಡ್ತಾರೆ. ಇನ್ನು ಸಿರಿ ಸಿಕ್ಕ ಸಮಯವನ್ನ ಉಪಯೋಗಿಸಿಕೊಂಡು ಆ ಹಾವಿನತ್ತ ಕೈ ಮುಗಿದು ಅಲ್ಲಿಂದ ಓಡುತ್ತಾಳೆ. ಒಂದೆರಡು ನಿಮಿಷಗಳ ಕಾಲ ಎಲ್ಲರೂ ಹೆದರಿ ಅವಳ ಕಡೆಗೆ ಗಮನ ಹರಿಸದೇ ಇದ್ದಾಗ ಆಕೆ ಕೊಂಚ ದೂರ ಅವರಿಂದ ಓಡಿ ಪಾರಾಗಿದ್ದಳು. ಆದರೆ ಎಷ್ಟು ದೂರ ಬಂದಿರುವೆ, ಎಲ್ಲಿಗೆ ಬಂದಿರುವೆ ಎನ್ನುವ ಪರಿಜ್ಞಾನವಿಲ್ಲ ಅವಳಿಗೆ. ಅಷ್ಟು ಒಂದೇ ಸಮನೆ ಓಡಿ ಓಡಿ ಯಾವುದೋ ಕಾರ್ ಮುಂದೆ ಬಂದು ತಲೆ ತಿರುಗಿ ಬಿದ್ದ್ಬಿಟ್ಲು. Go crazy pub. Go crazy pub ಒಂದರಲ್ಲಿ ತನ್ನ ರಾತ್ರಿ ಕಳೆಯಲು ಬಂದವನು ಅದೆಷ್ಟೋ ಪೆಗ್ಗಿಳಿಸಿದನು ಅವನಿಗೆ ಗೊತ್ತಿಲ್ಲ. ಪೆಗ್ ಇಳಿಸುತ್ತಾನೇ ಇದ್ದನು, ಏನನ್ನೋ ಆಲೋಚಿಸುತ್ತಾನೆ, ಪೆಗ್ಗಿಳಿಸುತ್ತಾನೆ, ಮತ್ತೇನೋ ಆಲೋಚಿಸುತ್ತಾನೆ. ಅವನ ಆಲೋಚನೆಯನ್ನ ಮಾತ್ರ ಯಾರೊಂದಿಗೂ ಹೇಳ್ಕೊಳ್ತಿಲ್ಲ ವಿರಾಟ್ ಸಿಂಹಾದ್ರಿ. ಅವನ ಕೆಣಕುವ ಗುಳಿಕೆನ್ನೆ, ಟ್ರಿಮ್ ಮಾಡುವ ಗಡ್ಡ, ಬೆಳ್ಳನೆ ಮುಖ, ಸೆಳೆಯುವ ಕಣ್ಣೋಟಕ್ಕೆ ಸೋತು ಆಸುಪಾಸಿದ್ದ ಹುಡುಗಿರ ಕಣ್ಣೆಲ್ಲ ಇವನ ಮೇಲೆ ಹಾರಿತ್ತು. ಹತ್ತಿರ ಬರಲು ಎಲ್ಲರಿಗೂ ಧೈರ್ಯ ಬೇಕಲ್ವಾ? ಆದ್ರೆ ಒಂದ್ ಹುಡುಗಿಗೆ ಆ ಧೈರ್ಯವೇ ಕಾರಣ ಇವನ ಬಳಿಗೆ ಬಂದಿದ್ದಳು. ಹಾಯ್ ಪ್ರಿನ್ಸ್ ಎಂದವಳ ಕಡೆ ನೋಡಿ ಹಲೋ ಪ್ರಿನ್ಸಸ್ ಎಂದ. ಅವನ ಕಂಚಿನ ಕಂಠಕ್ಕೆ ಸೋತವಳು ಹಾಗೆ ಅವನ ಬಳಿ ಪೆಗ್ ಹಿಡಿಯುತ್ತಾ would you mind if I join you ಎಂದವಳ ಮಾದಕ ಧ್ವನಿಗೆ ಎಸ್ I mind ಎಂದುತ್ತರಿಸಿದ. ಅವನ ಉತ್ತರಕ್ಕೆ ಆಕೆ ಅಚ್ಚರಿಯ ನೋಟ ಬೀರಿದಾಗ ರಾವಣನ ರೀತಿ ನಗುತ್ತಾ ಎದ್ದು ಒಂದೆರಡು ಹೆಜ್ಜೆ ಸಾಗಿಸಿ ಕೃತಕ ಬೆಳಕುಗಳ ಮಧ್ಯೆ ಕಿವಿ ಕಿತ್ತೋಗುವಂತೆ ಹಾಕಿದ್ದ ಹಾಡಿಗೆ ಹೆಜ್ಜೆ ಹಾಕಿದ್ದ. ಅವನ ವಿಚಿತ್ರ ವರ್ತನೆ ಕಂಡು ಆಕರ್ಷಿತಳಾದ ಆ ಬೆಡಗಿ ಮತ್ತವನ ಬಳಿ ಬಂದು Hey handsome, shall we dance ಎನ್ನುತ್ತಾ ಅವನ ಕೆನ್ನೆ ಮೇಲೆ ತನ್ನ ಬೆರಳಾಡಿಸಲು ಹಾಗೆ ನಕ್ಕವನು ಮಾದಕ ನೋಟ ಬೀರುತ್ತಾ ಅವಳ ಬಳುಕುವ ಸೊಂಟವನ್ನ ಬಳಸುತ್ತಾ ಅವಳನ್ನ ಮೈಗಂಟಿಸಿಕೊಂಡ. ಅವನನ್ನ ದೂರದಲ್ಲಿ ನೋಡಿದರೆಯೇ ತಲೆ ಕೆಡುತ್ತೆ. ಇನ್ನು ಸನಿಹಕ್ಕೆ ಬಂದರೆ, ಅವನ ಮೈಗೆ ಮೈ ಅಂಟಿಸಿದರೆ? ಹಾಗೆ ಮೈ ಮರೆಯುತ್ತಾ ಅವನ ಕೊರಳ ಸುತ್ತ ತನ್ನ ಕೈಯಾಡಿಸಲು ಶುರು ಮಾಡಿದಳು. ಆತನು ಸೊಟ್ಟ ಮೂತಿಯಲ್ಲಿ ನಗುತ್ತಾ ಅವಳ ನಡುವಿನಿಂದ ಬೆನ್ನಿನವರೆಗೂ ಕೈಯಾಡಿಸುತ್ತಿದ್ದ. ಅವನ ಸ್ಪರ್ಶ ಸುಖಕ್ಕೆ ಸೋಲುತ್ತಾ ಅವಳ ಕೆಂಪು ತುಟಿಯ ಬಳಸಿ ಅವನ ಮೊಗ ಸಿಂಗಾರಿಸಲು ಶುರು ಮಾಡುತ್ತಾಳೆ ಆ ಹುಡುಗಿ. ಮೊದಲಿಗೆ ಅವನ ಹಣೆಗೆ ಮುತ್ತಿಟ್ಟು, ಎಷ್ಟೋ ಹುಡುಗರ ಜೊತೆ ಡ್ಯಾನ್ಸ್ ಮಾಡಿದ್ದೀನಿ, ಲಿಪ್ ಟು ಲಿಪ್ ಕಿಸ್ ಮಾಡಿದ್ದೀನಿ, ಅಷ್ಟೇ ಯಾಕೆ ಅವ್ರ ಜೊತೆ ಎಂಜಾಯ್ ಮಾಡಿದ್ದೀನಿ. ಆದ್ರೆ ನಿಮ್ಮಿಂದ ಬರ್ತಿರೋ ಫ್ರೆಶ್ ಆಕ್ಟಿವ್ ಸ್ಮೆಲ್, ಅ ಕಿಕ್ ಯಾವತ್ತೂ ಸಿಕ್ಕಿಲ್ಲ ಎಂದಳು. ಆ ಮಾತಿಗೆ ಇನ್ನಷ್ಟು ನಕ್ಕವನು, Viraj, Viraj Simhadri, V for victory, S for special ಎನ್ನುತ್ತಾ ನಗುವಾಗ ಅವನ ಗುಳಿ ಕೆನ್ನೆ ನೋಡಿ ಕೆನ್ನೆಗೂ ಮುತ್ತಿಟ್ಟು ತುಟಿ ಕಡೆಗೆ ನೋಡುತ್ತಾಳೆ ಆ ಹುಡುಗಿ. ಅವನಿಗೇನು ಇದು ಮೊದಲ ಮುತ್ತಲ್ಲ ಅಥವಾ ಇದೇನು ಹೊಸತಲ್ಲ. ಅವಳಿಗಿಂತ ಒಂದೆಜ್ಜೆ ಮುಂದಿಟ್ಟು ಅವಳ ತುಟಿಗೆ ತುಟಿ ಸೇರಿಸಿದ. ಒಂದು ದೀರ್ಘ ಚುಂಬನ ನಡೆದೇ ಹೋಗಿತ್ತು. ಅವಳು ಅವನ ಮುತ್ತಿಗೆ ಮೈ ಮರೆತು ಅವನ ಕಾಲರ್ ಬಟನ್ ತೆರೆಯೋಕೆ ಶುರು ಮಾಡಿದ್ಲು. ಆ ಮುತ್ತುಗಳಲ್ಲಿ ಯಾವ ಭಾವನೆ ಇಲ್ಲ. ಏನೋ ಮರೆಯಲು ಆತ ಮುತ್ತಿನ ಆಟಕ್ಕಿಳಿದಿದ್ದಾನಷ್ಟೇ. ಅದರ ಸ್ವಾದವೂ ಅವನಿಗೆ ಬೇಕಿಲ್ಲ. ಅವನ ಮೈಯಿಂದ ಕೋಟ್ ಸರಿಸಿ ಶಲ್ we ಎಂದು ಅವನನ್ನ ಸೇರೋಕೆ ಗ್ರೀನ್ ಸಿಗ್ನಲ್ ನೀಡಿದಳು. ಹೌದೆನ್ನುವಂತೆ ಅವಳನ್ನ ನೋಡಿ ನಕ್ಕನಷ್ಟೆ. ತಕ್ಷಣ ಅವನ ಕೈ ಹಿಡಿದು ಮೇಲೆ ಖಾಲಿ ಇದ್ದ ಕೆಲ ರೂಮಿನತ್ತ ನಡೆದಳು. ಒಂದ್ ರೂಮ್ ಒಳಗಡೆ ಹೋಗಿ ತಕ್ಷಣ ಬಾಗಿಲಾಕಿ ಅವನನ್ನ ಮಂಚದ ಮೇಲೆ ನೂಕಿದಳು. ಹಾಗೆ ಮಂಚದ ಹಾಸಿಗೆಯ ಮೇಲೆ ಮೈಯೊಡ್ಡಿ ಇವಳ ಕಡೆ ನೋಡಿ ಮತ್ತಷ್ಟು ಅವಳಲ್ಲಿ ಹುಚ್ಚೆಬ್ಬಿಸಿದ. ಅವಳ ಮೈಮೇಲಿದ್ದ ಶ್ರಗ್ ತೆರೆದವಳು ಕ್ರಾಪ್ ಟಾಪ್ ಹಾಗೂ ಪುಟ್ಟ ಮಿಡ್ಡಿಯ ಜೊತೆಗೆ ಮೈಮಾಟ ಪ್ರದರ್ಶಿಸುತ್ತಾ ಇವನ ಮೇಲೆ ಬಾಗಿದಳು. ಅವಳ ಅರೆ ಬಟ್ಟೆಯ ಪ್ರದರ್ಶನ ಕಂಡು ಅವನಲ್ಲಿ ಯಾವ ಪುಳಕವೂ ಉಂಟಾಗಲಿಲ್ಲ. ಹಾಗೆ ಬನ್ ಕಟ್ಟಿದ್ದ ಅವಳ ಕೂದಲು ತೆರೆದು ಅವನ ಹಣೆ, ಮೂಗು, ತುಟಿ ಹಾಗೂ ಗಲ್ಲದ ಮೇಲೆ ಒಂದೇ ಬೆರಳಲ್ಲಿ ಮಾತಾಡಿಸುತ್ತಾ ಅವನ ಕೊರಳಿಗೆ ಮುತ್ತಿಟ್ಟು ಅವನ ಟೀ ಶರ್ಟ್ ತೆರೆಯಲು ಕೈ ಹಾಕಿದಳು. ಅವಳ ಕೈ ತಡೆದು ವ್ಯಂಗ್ಯವಾಗಿ ನಗುತ್ತಾನೆ ವಿರಾಜ್. ಅವನ ನಗು ನೋಡಿ, ಏನಾಯ್ತು ಬೇಬಿ ಎಂದು ಕೇಳಿದವಳ ನಡು ಬಳಸಿ ಹಾಸಿಗೆ ಮೇಲೆ ಉರುಳಿಸಿ ತಾನೆದ್ದು ಕುಳಿತ. What happen baby ಎಂದು ಅವನ ಕೈ ಹಿಡಿದವಳ ಕೈ ಬಿಡಿಸ್ಕೊಂಡು, ಸಾರಿ ಬೇಬಿ, ವಿರಾಜ್ ಚೀಪಾಗಿ ಸಿಗೋ ಸೋಡಾ ಅಲ್ಲ, costliest old single malt Scotch whisky.
ಬೇಕು ಅಂದ್ರೂ ಕೈಗೆ ಸಿಗಲ್ಲ ಎಂದು ತನ್ನ ಟೀ ಶರ್ಟ್ ಸರಿಪಡಿಸಿಕೊಳ್ಳುತ್ತಿದ್ದವನ ಕಂಡು ಅಚ್ಚರಿಯಿಂದ ಮೇಲೆದ್ದವಳು, ಯಾಕೆ ಮದ್ವೆ ಆಗಿದ್ಯಾ ಅಥವಾ ಲವ್ ಮಾಡಿದ್ಯಾ, ಇಲ್ಲ ಯಾರಿಗಾದ್ರೂ ರಿಸರ್ವ್ ಆಗಿದ್ಯಾ ಕೇಳುತ್ತಾ ಅವನ ಮುಂದೆ ಬಂದಳು. ನಾನ್ ಯಾರಿಗೂ ರಿಸರ್ವ್ ಆಗಿಲ್ಲ, ಯಾರೂ ನನ್ಗೆ ರಿಸರ್ವ್ ಆಗಿಲ್ಲ. ನಂಗೆ ಯಾರನ್ನ ನೋಡಿದ್ರು ಆ ರೀತಿ ಮುಂದುವರಿಬೇಕು ಅನ್ನಿಸ್ತಿಲ್ಲ. I don't know, ನಾನ್ ತುಂಬಾ ಜನ ಹುಡುಗಿರ ಜೊತೆಗೆ ಸುತ್ತಾಡಿದ್ದೀನಿ, ಆದ್ರೆ ಅವ್ರ ಜೊತೆಗೆ ಒಂದು ಬೆಡ್ ಶೇರ್ ಮಾಡ್ಬೇಕು, ನನ್ನ ಶೇರ್ ಮಾಡ್ಕೋಬೇಕು ಅನ್ಸಿಲ್ಲ ಎಂದು ಅಲ್ಲಿಂದ ಹೊರಗಡೆ ಹೊರಟವನ ಕೈ ಹಿಡಿದು, ಯಾವತ್ತಾದ್ರೂ ಟ್ರೈ ಮಾಡಿದ್ರೆ ತಾನೇ ಗೊತ್ತಾಗೋದು, ಕಮ್ let's enjoy ಎಂದು ಅವನ ಕೈ ಹಿಡಿದು ಅವಳ ನಡು ಸುತ್ತುಕೊಂಡಾಗ ಎಂಜಾಯ್ಮೆಂಟ್. ಯುವರಾಜ್ ಯುವರಾಜ್ನ ಗಮನ ಒಂದ್ ಹುಡುಗಿ ಮೇಲೆ ಮ್ಯಾಕ್ಸಿಮಮ್ ಒಂದ್ ಗಂಟೆ ಇದ್ರೆ ಹೆಚ್ಚೆಚ್ಚು. ಅದಾದ್ಮೇಲೆ ಅವಳು ನನ್ಗೆ ಮುಗ್ದು ಹೋದ ಚಾಪ್ಟರ್, ಈಗ ನೀನು ಅಷ್ಟೇ ಅವಳ ಕೈ ಬಿಡಿಸಿಕೊಂಡ. ಅಂದ್ರೆ ನಿನ್ನ ಲೈಫ್ನಲ್ಲಿ ಒಂದ್ ಗಂಟೆಗಿಂತ ಹೆಚ್ಚು ಹೊತ್ತು ಯಾವ ಹುಡುಗಿ ಜೊತೆಗೂ ಕಳೆಯಲು ಇಷ್ಟಪಡಲ್ವಾ ಎಂದವಳ ಕಡೆ ನೋಡಿ, ಆ ರೀತಿ ಗಮನ ಸೆಳೆಯೋ ಹುಡುಗಿ ಇನ್ನೂ ಸಿಕ್ಕಿಲ್ಲ, ಸಿಕ್ಕಿದ್ರೆ ನೋಡೋಣ ಎಂದು ಅವಳ ಮೊಗದ ಮೇಲೆ ದುಡ್ಡು ಬಿಸಾಡಿದ. ನಾನು ಕಾಲ್ ಗರ್ಲ್ ಅಲ್ಲ, ನಾನ್ ಬಂದಿದ್ದು ಮನ್ಸಾರೆ, ನೀನ್ ಒಪ್ಪಿದ್ರೆ ಮದ್ವೆ ಎಂದು ಆಕೆ ಹೇಳೋ ಮುನ್ನವೇ ಹುಬ್ಬು ಮೇಲಾಡಿಸಿ ನಗೋಕೆ ಶುರು ಮಾಡಿದನು. ಯಾಕೆ ನೀನ್ ಚೆನ್ನಾಗಿಲ್ವಾ, ಮದ್ವೆ ಆಗೋ ಮನ್ಸಿಲ್ವಾ? ನಾನ್ ನಿಜ ಹೇಳ್ಬೇಕು ಅಂದ್ರೆ ನಿನ್ನ ತುಂಬಾ ಸಲ ಇಲ್ಲಿ ನೋಡಿದ್ದೆ, ನಿನ್ನ ಸೇರ್ಬೇಕು ಜೊತೆ ಆಗ್ಬೇಕು ಅಂತಲೇ ಬಂದೆ ಎಂದಳು. ಮದ್ವೆ? ಒಂದ್ ಹೆಣ್ಣನ್ನ ಒಂದು ಗಂಟೆಗಿಂತ ಹೆಚ್ಚು ಹೊತ್ತು ನೋಡೋಕೆ ಇಷ್ಟಪಡದ ನಾನು ಜೀವನ ಪರ್ಯಂತ ಒಬ್ಳನ್ನ ನೋಡ್ಕೊಂಡು ಶ್ರೀರಾಮನ್ ಹಾಗಿರೋದು ಅಸಾಧ್ಯ. ಹಾಗಿರ್ಬೇಕು ಅಂದ್ರೆ ಅವಳು ನನ್ನ ಗಮನ ಬೇರೆಡೆ ಹೋಗದ ಹಾಗೆ ಅವಳ ಅಂದದ ಮೇಲೆ ಇರುವ ಹಾಗೆ ಮ್ಯಾಜಿಕ್ ಮಾಡ್ಬೇಕು. ಎಲ್ಲ ಕೊಳ್ಳೆಗಾಲದಲ್ಲಿ ಸಿಗೋ ಮಾಟಗಾರರ ಕೈಯಲ್ಲಿ ಮಾಟ ಮಂತ್ರ ಮಾಡಿಸ್ಬೇಕು. ಅವೆರಡೂ ಆಗದೆ ನಾನು ಒಬ್ಳಿಗೆ ಸೀಮಿತ ಆಗೋದು <laughs> ಸುಳ್ಳು ಎಂದವನು ಅಲ್ಲೇ ಇದ್ದ ನೀರು ಕುಡಿದು ಹಾಗೆ ತಲೆ ಮೇಲೆ ಸಹ ನೀರು ಸುರಿದುಕೊಂಡು, ನನ್ನನ್ನ ಅವಳು ಅವಳ ಹಿಡಿತದಲ್ಲಿಟ್ಕೊಳ್ಬೇಕು, ಅದೆಲ್ಲ ಆಗದ್ ಮಾತು. ಯುವರಾಜ್ ಯಾರ್ ಕಪಿಮುಷ್ಟಿಗೂ ಸೇರೋನಲ್ಲ, ಅವನ ಕಪಿಮುಷ್ಟಿಯಲ್ಲಿ ಎಲ್ಲರನ್ನ ಹಿಡಿದು ಆಟ ಆಡ್ಸೋನು ಎಂದು ಕಿರಾತಕನ ನಗು ನೀಡಿ, ಇನ್ನೇನು ಹೋಗ್ಬೇಕು, ಜೀವನ ಪರ್ಯಂತ ಹೀಗೆ ಬ್ರಹ್ಮಚಾರಿಯಾಗಿರ್ತೀಯಾ ಎಂದು ಮರು ಪ್ರಶ್ನಿಸಿದಳು. ಹುಲಿ ಯಾವತ್ತೂ ಹುಲ್ ತಿನ್ನಲ್ಲ, ಹಸಿವಿನಿಂದ ಸಾಯುತ್ತೆ ಹೊರತು ಬೇಟೆ ಸಿಕ್ಕಿಲ್ಲ ಅಂತ ಹುಲ್ಲನ್ನ ತಿಂದು ನೀರ್ ಕುಡಿಯಲ್ಲ ಎಂದು ಅದೇ ನಗು ಮುಂದುವರಿಸಿಕೊಂಡು ಅಲ್ಲಿಂದ ಹೋದ. ಎಷ್ಟೋ ಬಾರು ಪಬ್ಬು ಸುತ್ತಿರುವ ಅವಳಿಗೆ ಈತನಷ್ಟು ವಿಚಿತ್ರ ಮನುಜರು ಕಂಡಿಲ್ಲ ಎನ್ಸಿತ್ತು. ಹಾಗಾದ್ರೆ ಅವನ ಬೇಟೆ ಯಾರಾಗಬಹುದು ಎಂದಾಲೋಚಿಸುತ್ತಾ ಅರ್ಧ ಗಂಟೆ ಅವನ ಸ್ಪರ್ಶವೇ ನೆನೆಯುತ್ತಾ ಮಲಗಿದಳು.
ಕಾರೊಂದರ ಮುಂದೆ ಬಂದು ಬಿದ್ದವಳು ಮೂರ್ಛೆ ಹೋಗಿದ್ದಾಳೆ. ಕಾರಿನ ಒಡೆಯ ಕಾರಿಳಿದು ಅವಳ ಕಡೆಗೆ ಬಂದು ನೋಡಿ ಹೆಲೋ ಹೆಲೋ ಎಂದು ಒಂದೆರಡು ಬಾರಿ ಕೂಗಿದ. ಆಕೆ ಏಳಲಿಲ್ಲ. ಹಾಗೆ ಕಾರೊಳಗಡೆ ಇದ್ದ ನೀರು ತಂದು ಅವಳ ಮೊಗದ ಮೇಲೆ ಸಿಂಪಡಿಸಿದ. ಆದ್ರೂ ಆಕೆ ಏಳಲಿಲ್ಲ. ಅವಳ ಹಣೆಗೆ ಗಾಯವಾಗಿದೆ, ಕಾಲಿಗೂ ಏಟಾಗಿತ್ತು, ಕೈಯಿಂದಲೂ ರಕ್ತ ಬರ್ತಿತ್ತು. ತಕ್ಷಣ ಫಸ್ಟ್ ಏಡ್ ಬಾಕ್ಸ್ ತಂದು ಅವಳಿಗೆ ಪ್ರಥಮ ಚಿಕಿತ್ಸೆ ನೀಡಿ ಸುತ್ತಮುತ್ತ ಗಮನಿಸಿದ. ಈಕೆಗೆ ಬೇಕಾದವರು ಯಾರಾದ್ರೂ ಬರ್ತಾರಾ ಎಂದು. ಯಾರೂ ಕಾಣ್ಲಿಲ್ಲ. ಏನ್ ಮಾಡ್ಲಿ ಆಲೋಚನೆ ಮಾಡುತ್ತಾ, ಒಂಟಿ ಹೆಣ್ಣು ಹೀಗೆ ಬಿಟ್ಟು ಹೋಗಿ ಏನಾದ್ರೂ ಆದ್ರೆ ದಿಕ್ಕು ತೋಚದ ಹಾಗೆ ಅವಳನ್ನ ಹೊತ್ತು ಕಾರಲ್ಲಿ ಮಲಗಿಸಿ ತನ್ನ ಮನೆ ಕಡೆಗೆ ಗಾಡಿ ತಿರುಗಿಸಿದವನೇ ವೆಡ್ಡಿಂಗ್ ಕಂಪನಿಯ ಮಾಲೀಕ ಧನುಷ್ ವಸಿಷ್ಠ. ತಾಯಿ ಸುಶೀಲಾ, ತಂದೆ ಆರ್ಯಾನಂದ್ ವಸಿಷ್ಠ. ಆತ ದುಡಿಯಲು ಶುರು ಮಾಡಿದಾಗಿನಿಂದ ಅಮ್ಮ ಅಪ್ಪನನ್ನ ತನ್ನ ಹುಟ್ಟೂರು ಚೆನ್ನೈನಲ್ಲಿ ಹಾಯಾಗಿ ದಿನಗಳು ಕಳೆಯಲು ಬಿಟ್ಟು ಇಲ್ಲಿ ತಾನೊಬ್ಬನೇ ಕಂಪನಿ ನಡೆಸುತ್ತಿದ್ದಾನೆ. ನೋಡಲು ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು. ಕಂಪನಿಯ ಮಾಲೀಕನಾದ್ರೂ ಅಹಂ ಬೆಳೆಸಿಕೊಂಡಿಲ್ಲ. ಸದ್ಯಕ್ಕೆ ಮದ್ವೆ ಆಗು ಎನ್ನುತ್ತಿರುವ ಅಪ್ಪ ಅಮ್ಮನ ಕಾಟಕ್ಕೆ ಹೂ ಎಂದಿದ್ದಾನೆ. ಆದ್ರೆ ಆತನಿಗಿಷ್ಟವಾದ ಹುಡುಗಿಯ ಫೋಟೋ ಈತನೇ ಕಳುಹಿಸಿಕೊಡ್ತಾನೆ, ಅದರಲ್ಲಿ ಅವಳು ಚೂಸ್ ಮಾಡ್ಬೇಕು ಎನ್ನುವ ಷರತ್ತಿನ ಜೊತೆಗೆ. ಮುಂದೆ ಕತೆ ಹೇಗೆ ಅನಿಸುತ್ತಿದೆ? ಕಥೆಯ ಬಗ್ಗೆ ಹೇಳೋದು ಮರಿಬೇಡಿ. ಸಿಗುವ. ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.